ಹಲೋ. ಹಾಂ
ಸರ್ ನಮಸ್ಕಾರ ಸರ್. ಹಲೋ
ತಮ್ಮ ಹಾಂ ಹೇಳಿ ಸರ್. ಇದು ನಿಮ್ಮ ಕಾ ಮಿಸ್ ಕಾಲ್ ಇತ್ತೇನ್ರಿ?
ಹಲೋ ಹೌದು ಸರ್.
ಮಿಸ್ ಕಾಲ್ ಬಂದಿತ್ತೇನ್ರಿ?
ಸರ್ ನಾನು ಮಂಜುನಾಥ್ ಜಿ ಕೆ ಅಂತ ಹೇಳಿ ಸರ್, V M T V ಸಂಪಾದಕರು ಮಾತಾಡ್ತಾರೋ ಸರ್, ಎಡಿಟರ್ ಮಾತಾಡ್ತಾರೋ ಸರ್ ನಾನು.
ನಾ ಗಟ್ಟಿ ಹಾಂ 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 ಅದು ಏನು ನಿಮ್ದು ಯಾವಾಗ ಬಂದಿರಬೇಕು, ಅದು ಏನೋ ಕೈ ಬಿಟ್ಟು ಬಂದಿದೆ.
ಹಾಂ ಹೌದು ಸರ್.
ಆರಾಮದಿರಲ್ಲ?
ಆರಾಮ್ ಆರಾಮ್ ಸರ್, ನೀವು ಆರಾಮಿದ್ದೀರಿ ಸರ್?
ಎಲ್ಲಿರ್ತೀರಿ? ಹಾಂ, ಎಲ್ಲಿರ್ತೀರಿ ತಾವು?
ಸರ್ ನಮ್ಮದು ಹೆಡ್ ಆಫೀಸ್ ಈಗ ಜಮಖಂಡಿ ಮಾಡ್ಕೊಂಡಿರೋ ಸರ್ ನಾನೀಗ.
ಹ್ಞೂ ಹ್ಞೂ ಹ್ಞೂ
ಸೊ ನ್ಯಾಷನಲ್ ಚಾನೆಲ್ ವೈಸ್ ಮಾಡ್ತಾ ಇರೋದು sir, V M T V Karnataka ಅಂತ ಹೇಳಿ ಸರ್.
ಅದೇ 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 ಆಯ್ತು ಸಿಗು.
ನಮ್ಗೆ ಒಂದು ನಿಮ್ಮ ಕಡೆಯಿಂದ ಒಂದು ಕ್ಲಾರಿಟಿ ಬೇಕಾಗಿತ್ತು ಸರ್ ತಮ್ಗೆ ನಾನು.
ಏನು ಏನು ಹೇಳ್ರಿ? What can
sir ಈಗ ಇದು ಜಮಖಂಡಿಯಿಂದ ಇದು ಸವಳಗಿ ಹೋಗುವಂಥ ರಸ್ತೆ ಒಳಗೆ ಸರ, ಈಗ ಅಲ್ಲಿ ಫ್ಲಡ್ ಬಂದ ಸಮಯದಲ್ಲಿ ಏನಾಗತ್ತೈತೆ ಅಂದ್ರೆ ರೋಡ್ಗಳು ಬ್ಲಾಕ್ ಆಗಿ ಅಲ್ಲಿಂದ ಸಮಸ್ಯೆ ಆಗತ್ತಿ ಸರ್ ಅಲ್ಲಿ.
ಹ್ಞೂ ನೀರು ನಿಂತು. ಹ್ಞೂ
ಹಾಂ, ನೀರು ನಿಂತು ಸಮಸ್ಯೆ ಆಗುತ್ತೆ. ಈಗಾಗಲೇ ತಾವು ಅಲ್ಲಿ ನೀರು ಬಂದ ಸಮಯದಲ್ಲಿ ತಾವು ಬಂದು ವಿಸಿಟ್ ಕೊಟ್ಟು ಹೋಗಿದ್ರಿ ಅನ್ನೋ ಅಲ್ಲಿ ಜನಗಳ ವಿಷಯನೂ ಕೇಳಿದೆ ಸರ್ ನಾನು ಅಲ್ಲಿ ಜನಗಳ ಕಡೆಯಿಂದ.
ಹೌದು, ನೀವು ಹ್ಞೂ ಆಯ್ತು ಆಯ್ತು ಹ್ಞೂ ಹ್ಞೂ
ಸೊ ಹಾಗಾಗಿ ಅದನ್ನ ಯಾವತ್ತು ಅದನ್ನ ಏನಾದರೂ ಅಲ್ಲಿದ ಕ್ರಮ ಕೈಗೊಳ್ತಾರ ತಮ್ಮ ಸರ್ಕಾರದಿಂದ?
ಅಲ್ಲಿ ಏನು ಮಾಡ್ಬೇಕಾದ್ರೆ ನೋಡ್ರಿ, ಸ್ಟೇಟ್ ಗೌರ್ಮೆಂಟೇ ಮಾಡಬೇಕು. ನಮ್ಗೆ ಅಲ್ಲಿ ಅದು ನ್ಯಾಷನಲ್ ಹೈವೇ ಎಲ್ಲ ಏನು ಮಾಡೋಕ್ಕಾಗೋದಿಲ್ಲ ಮೊದಲೇದು ಒಂದು ಥಿಂಗ್.
ಹಾಂ ಸರ್. ಹಾಂ ಸರ್.
ಆಮೇಲೆ ಅದ್ರ ಮೇಲೆ ಮುಂದೆ ಅವಾಗ ಸ್ವಲ್ಪ ಇದನ್ನ ಮಾಡಿ ಮಾಡ್ಸಿದ್ವಿ, ಅದಪ್ಪ ಗ್ರಾಮ ಸಡಕ್, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅದು ಪೂರಾನು ಉಳ್ದೈತೆ, ಅದನ್ನು ಮಾಡೋಕ್ಕಾಗಿಲ್ಲ. ಈಗ ಅದನ್ನ ಗೈಡ್ಲೈನ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ರು.
ಹಾಂ ಸರ್. ಹಾಂ ಸರ್.
ಹೀಗಾಗಿ ಅಲ್ಲಿ ಬಂದಾಗ ನಾ ಎಮ್ ಎಲ್ ಎರ್ ಕೂಡ ಮಾತಾಡಿ ಅದೊಂದು ಏನಾದ್ರು ಮಾಡಿ ಮಾಡ್ತಾನೆ.
ಹಾಂ ಸರ್. ಅಂದ್ರೆ ಏನಾಗ್ಬಿಡತೈತಿ ಅಂದ್ರೆ ಸರ್, ಈ ಹೋದ ಸಮಯದಲ್ಲಿ ಏನೋ ಸ್ವಲ್ಪ ಜೀವಹಾನಿ ಆಗೋದು ಸ್ವಲ್ಪ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಕಡಿಮೆ ಆಗಿತ್ತು ಸರ್ ಅದೀಗ.
ಈಗ ನೆಕ್ಸ್ಟ್ ಇದು
ಸೊ ತಮ್ಮ ಸ್ವಲ್ಪ ರೈತರ ಸ್ವಲ್ಪ ಅಳಿಲನ್ನ ಯಾವ್ದು ಪಕ್ಷಪಾತ ಮರೆತು ಸ್ವಲ್ಪ ಅದು ಸ್ವಲ್ಪ ರೈತರಿಗೊಂದು ಸಹಕಾರ ಆಗ್ಲಿ ಅನ್ನೋದು ನಮ್ಮ ವಿ ಎಂ ಟಿ ವಿ ಒಂದು ಇದೆ ಸರ್.
ಹ್ಞೂ ಇಲ್ಲ, ಈಗ ಆಯ್ತು, ನೀವು ಆದ್ಮೇಲೆ ಬರ್ತೀನಿ, ನಾ ಎಮ್ ಎಲ್ ಎರ್ ಜೊತೆ ಮಾತಾಡ್ತೀನಿ.
ಹಾಂ ಸರ್.
ಮಾತಾಡಿ ಅದೊಂದು ಇಬ್ರು ಕೂಡಿ ಜಾಯಿಂಟ್ ಆಗಿ ಅದೇನು ಮಾಡ್ಬೇಕು ಮಾಡಿ ಮಾಡ್ತಾರೆ.
ಹಾಂ ಸರ್. ಅಲ್ಲಿ ಅಟ್ಲೀಸ್ಟ್ ಏನಾದರೂ ಸ್ವಲ್ಪ ರಸ್ತೆ ಏನಾದರೂ ಏನಾದರೂ ಇನ್ನೊಂದು ಸ್ವಲ್ಪ ಹೈಟ್ ಮಾಡಕ್ಕೆ ಸಾಧ್ಯತೆ ಆಗತ್ತೆ.
ಅದೇ ಅದೇ ಅದನ್ನ ನೋಡ್ತೀನಿ. ಅದನ್ನ ಅದನ್ನ ಮೊದಲ ಅಲ್ಲಿ ಎಂಜಿನಿಯರ್ ಕರೆಸಿ ಏನ್ ಮಾಡ್ಬೇಕು ಅಂತ ಮಾಡಿ ಒಂದು ಪ್ರಪೋಸಲ್ ತರಿಸ್ಕೊಂಡು ಆ ಪ್ರಕಾರ ಹಿಂಗ್ ಮಾಡ್ರಿ ಅಂತೇಳಿ ಅವ್ರ ಸಂಬಂಧಿಸಿದ ಮಿನಿಸ್ಟರ್ಗೆ ನಾವು ಎಮ್ ಎಲ್ ಎ ಭೇಟಿ ಲೆಟರ್ ಗಿಟರ್ ಕೊಟ್ಟು ಪ್ರಯತ್ನ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಕಡೆಗೆ ಅಧಿಕಾರಿಗಳ ಮೂಲಕನೇ ಮಾಡ್ತೀವಿ.
ಹೌದು ಸರ್, ದಯವಿಟ್ಟು ಸರ್ ಒಂದು ರೈತರಿಗೊಂದು ತಮ್ಮ ಕಡೆಯಿಂದ ಒಂದು ಸೇವೆ ಆಗಲಿ ಅಂತ ಹೇಳಿ ಸರ್.
ಹಾಂ ಆಯ್ತು ಹಾಂ ಆಯ್ತು ಆಯ್ತು ಸರ್. ಇಲ್ಲ ಇಲ್ಲ, ತಮ್ಮ ಹೆಸರೇನು?
ಸರ್ ಮಂಜುನಾಥ್ ಜಿ ಕೆ ಅಂತ ಹೇಳ್ಬಿಟ್ಟು ವಿ ಎಂ ಟಿ ವಿ ಸಂಪಾದಕ ಸರ್, ಚೀಫ್ ಎಡಿಟರ್ ಸರ್ ಮತ್ತೆ.
ಹ್ಞೂ ಆಯ್ತು, ಗೊತ್ತಾಯ್ತು ಮಂಜುನಾಥ್. ನೋಡಿ ಅಲ್ಲ.
ಹಾಂ ಸರ್. ಹಾಂ ಸರ್, ಧನ್ಯವಾದಗಳು.